ಸರ್, ಆ ಸಂದರ್ಭದಲ್ಲಿ ತಮಗೆ, ಯಾಕಂದ್ರೆ ಅವ್ರ ವಿರುದ್ಧ ಧ್ವನಿ ಎತ್ತೋರಂತೆ ಇರೋದಿಲ್ಲ, ತಾವು ಧ್ವನಿ ಎತ್ತಿದ್ರಿ, ತಾವು ಕೇಸ್ ಕೂಡ ಮಾಡಿದ್ರಿ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರಿ. ಆ ಸಮಯ ಆ ಸಮ ಆ ಸಿಚುವೇಶನ್ ಹೇಗೆ ನಿಭಾಯಿಸಿದ್ರಿ? ತಮ್ಮ ಮೇಲೆ ಕೂಡ ಸಾಕಷ್ಟು ದಾಳಿಗಳಾಗೋ ಸಾಧ್ಯತೆ ಕೂಡ ಇತ್ತು.
ಸರ್, ನನ್ನ ಮೇಲೆ ಸಾಕಷ್ಟು ಪ್ರಕರಣ ದಾಖಲಿಸಿದ್ರು, ನನ್ನ ಮೇಲೆ ಮಾರಣಾಂತಿಕ ಹಲ್ಲೆನೂ ಮಾಡಿದ್ರು. ನಾವು ಬಹಳಷ್ಟು ಕಳ್ಕೊಂಡಿವಿ ಸರ್, ಹಣ ಕಳ್ಕೊಂಡಿವಿ, ನಮ್ಮ ತಂದೆ ತಾಯಿ ಕಳ್ಕೊಂಡಿವಿ, ಮನೆಯಲ್ಲಿ ಬಹಳಷ್ಟು ಮಂದಿ ನಮ್ಮ ಮನೆ ಸು ಏನಂತಾರ ಸೊಸೆಯಂದ್ರು ಹೋದ್ರು. ಫೈನಾನ್ಷಿಯಲ್ ಕ್ರೈಸಿಸ್ನಲ್ಲಿ ಬಹಳಷ್ಟು ನಮ್ಮದು ಅನ್ಯಾಯ ಆಗಿದೆ ಸರ್. ಇವತ್ತಿಗೂ ನಾನು ಫೈನಾನ್ಷಿಯಲ್ ಕ್ರೈಸ್ ಕ್ರೈಸಿಸ್ ಆಗಿದ್ದೀನಿ. ಆದ್ರೆ ಯಾರ ಮನೆ ಮುಂದೆ ಹೋಗಿ ಹತ್ತು ರೂಪಾಯಿ ಕೇಳೋನಲ್ಲ, ಕೇಳಿದ್ದೂ ಇಲ್ಲ ನನ್ನ ಇತಿಹಾಸ. ಹಾಗಾಗಿ ಹೋರಾಟ ನಿರಂತರ ಮಾಡೀನಿ. ಇವತ್ತು ನಾನು ಅಕ್ರಮಗಳು ಬಯಲಿಗೆ ತಂದೀನಿ. ಇವತ್ತು ನಾವು ಏನು ಹೇಳಿದವೋ ಎಲ್ಲವೂ ಸಾಬೀತಾಗಿದೆ. ಅದೇ ನಮ್ಮ ಜ ತಂದ ಜಯ ಇವತ್ತು ಅಂತ ಹೇಳ್ತೀನಿ.
ಸರ್, ಅಂದ್ರೆ ಈಗ ಪ್ರಕರಣಕ್ಕೆ ಇಷ್ಟು ಸುದೀರ್ಘ ಸಮಯ ಬೇಕಾತ ಅಂದ್ರೆ ತೀರ್ಪು ಕೊಡೋಕೆ ಅಂತ?
ಆ ಇದು ಕರೆಕ್ಟಾಗಿ ಕೇಳಿದ್ರಿ ತಾವು. ನೋಡಿ, ಇವರು ಪೊಲಿಟಿಕಲ್ ಪ್ರೆಸಲ್ಲಿ ಈ ಪ್ರಕರಣ ಎಷ್ಟು ದೂಕ್ಬೇಕು ಅಷ್ಟು ದೂಕ್ಬೇಕು ಅಂತ ಬಂದ್ರು. ಡಿಸ್ಚಾರ್ಜ್ ಪಿಟಿಷನ್ಸ್, ಆ ಪಿಟಿಷನ್ಸ್ ಹಾಕೊಂತ ದುಃಖ ಬಂದ್ರು. ಆದ್ರೆ ಅಲ್ಟಿಮೇಟ್ ಸರ್ವೋಚ್ಚ ನ್ಯಾಯಾಲಯ ಆದೇಶದ ಮೇರೆಗೆ ಒಂದು ಫೈನ್ ಜಡ್ಜ್ಮೆಂಟ್ ಬಂದಿದೆ.
ಈಗ ಸರ್, ಅವ್ರು ಶಾಸಕರಿದ್ದಾರೆ, ಗಂಗಾವತಿ ಕ್ಷೇತ್ರದ ಶಾಸಕರಿದ್ದಾರೆ, ಈ ಕೋರ್ಟ್ ಕೂಡ ತೀರ್ಪು ಕೊಟ್ಟಿರುವಂತದ್ದು, ಮುಂದೆ ಅದನ್ನ ಯಾವ ರೀತಿ ನಿಭಾಯಿಸಬಹುದು ಅನ್ನೋದು ಅನ್ಸುತ್ತೆ
ಅಲ್ಲ, ಆಟೋಮೆಟಿಕಲಿ ಇವತ್ತು ಏಳು ವರ್ಷ ಜೈಲ್ ಶಿಕ್ಷೆ ಪ್ರಕಟಣೆ ಆಗಿದೆ. ಆಟೋಮೆಟಿಕ್ ಸ್ಪೀಕರ್ ತಗೋಬೇಕು ಇದು ಆಕ್ಷನ್. ಆಟೋಮೆಟಿಕ್ ಡಿಸ್ಕ್ವಾಲಿಫೈ ಆಗ್ತಾರೆ ಅವರು, ಅದರಲ್ಲಿ ಎಣ್ಣ ಮಾತಿಲ್ಲ, ಡಿಸ್ಕ್ವಾಲಿಫೈ ಆಟೋಮೆಟಿಕಲಿ. ಯಾಕಂದ್ರೆ ಏಳು ವರ್ಷ ಶಿಕ್ಷೆ ಅಲ್ರಿ ಇದು, ಆಟೋಮೆಟಿಕಲಿ ಡಿಸ್ಕ್ವಾಲಿಫೈ ಆಗ್ತಾವೆ. ಇದು ಒಂದು ಪ್ರಕರಣ ಅಲ್ರಿ, ಇನ್ನು ಎಸ್ ಐ ಟಿ ಎಲ್ ಪ್ರಕರಣ ಇದಾವ, ಹಲವಾರು ಸಿ ಬಿ ಎಲ್ ಪ್ರಕರಣ ಇದಾವ. ಅವ್ರ ಜೀವನ ಎಲ್ಲವೂ ಜೈಲ್ ಪಾಲ ರೀ.
ಓಕೆ, ಈಗ ಅವರು ಜೈಲಿಗೆ ಹೋದ್ರೆ ಪ್ರಕರಣ ಮುಟ್ಗೋಲ್ ಹಾಕ್ಬೇಕಾದ್ರೆ, ಅಷ್ಟು ಅಮೌಂಟ್ ಅನ್ನ ಮುಟ್ಗೋಲ್ ಹಾಕ್ಬೇಕಾದ್ರೆ ಏನೇನ್ ಕ್ರಮ ತಗೋಬೇಕು ಸಜೆಸ್ಟ್ ಮಾಡ್ತಿರ್ತಾವ?
ನಾನು ಅದೇ ಹೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರ ಇಮಿಡಿಯೇಟ್ ಇಪ್ಪತ್ತೊಂಬತ್ತು ಲಕ್ಷ ಟನ್ ಏನು ಅವರು ಮೈನಿಂಗ್ ಮಾಡಿದಾರೋ, ಎಂಟುನೂರ ಎಂಬತ್ನಾಲ್ಕು ಕೋಟಿ ಏನು ಅರ್ನ್ ಮಾಡಿದಾರೋ, ಆವತ್ತಿನ ದಿವಸ ಬಡ್ಡಿ ಸಮೇತ ಸರ್ಕಾರ ಎರಡ್ ಸಾವಿರದ ಏಳರಿಂದ ಬಳ್ಳಾರಿಯಲ್ಲಿ ರಿಜಿಸ್ಟರ್ ಆಫೀಸ್ನಲ್ಲಿ ಈ ಶ್ರೀನಿವಾಸ್ ಬಿ ವಿ ಶ್ರೀನಿವಾಸ್ ರೆಡ್ಡಿ ಅವ್ರ ರಿಲೇಷನ್ಸು, ಜನಾರ್ದನ್ ರೆಡ್ಡಿ ಜನಾರ್ದನ್ ರಿಲೇಷನ್ಸು, ಅವ್ರ ಮಾವನವರು ಅವರು ಆಸ್ತಿಗಳು ಮಾಡ್ಯಾರ, ರಿಜಿಸ್ಟರ್ ಆಫೀಸ್ನಲ್ಲಿ ಸಿಗ್ತಾವ. ಅವೆಲ್ಲ ಡಾಕ್ಯುಮೆಂಟ್ಸ್ ಕಲೆ ಹಾಕೊಂಡು ಸರ್ಕಾರ ಮುಟ್ಕೋಲು ಹಾಕಬೇಕು. ಅವಾಗ ರಿಕವರಿ ರಿಕವರಿ ಆಕ್ಟ್ ಹೋಗ್ಬೇಕು. ಇವಾಗ ಸರ್ಕಾರ ಸರ್ಕಾರ ಫಸ್ಟ್ ಹೋಗ್ಬೇಕಾಗಿದ್ದು ರಿಕವರಿ ಆಕ್ಟ್, ರಿಕವರಿ ಆಕ್ಟ್ ಹೋದ್ರೆ ಸರಿ ಹೋಗೋದು ಇದು.
ಓಕೆ, ಈಗ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು, ಸಿ ಬಿ I court ಕೊಟ್ಟಿರ್ತಕ್ಕಂಥ ತೀರ್ಪು ತಮಗೆ ಸಮಾಧಾನ ಇದೆಯಾ ಅಂತ?
ಸರ್, ಕಂಪಲ್ಸರಿ ಸರ್. ಹೋರಾಟ ನಮ್ಮ ಹೋರಾಟಕ್ಕೆ ತಂದ ಜಯ ಅಂತ ಹೇಳ್ತೀನಿ ನಾನು. ನಾವು ಸುದೀರ್ಘವಾಗಿ ಏನು ಹೋರಾಟ ಮಾಡಿದ್ವೋ ಆ ಹೋರಾಟಕ್ಕೆ ತಂದ ಜಯ ಇವತ್ತು.
ಹಾಗೆ ಮುಂದೆ ಇರ್ತಕ್ಕಂಥ ಕೇಸ್ಗಳು ತಮಗೆ ಇನ್ನೂ ಹಲವು ಕೇಸ್ಗಳು ತನಿಖೆ ಆಗಬೇಕು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಅಲ್ಲ, ನ್ಯಾಯ ನ್ಯಾಯವಾಗಿ ಹೊರ ಬರಬೇಕು, ಯಾರು ಇನ್ಫ್ಲೂಯೆನ್ಸ್ ಮಾಡಬಾರ್ದು. ಇಲ್ಲಿ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಇವತ್ತು ಸ್ವಪಕ್ಷ ಇರಲಿ ವಿಪಕ್ಷ ಇರಲಿ ಯಾರೇ ತಪ್ಪು ಮಾಡಿದ್ರೆ ಕೂಡ ಉಪ್ಪು ತಿಂದು ನೀರು ಕೊಡಲೇಬೇಕು, ಅದಾಗಬೇಕು.
ಇದಿಷ್ಟು ಆ ನಿರಂತರವಾಗಿ ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಿರ್ತಕ್ಕಂತಹ Tapal Ganesh ಅವರ ಮಾತಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಆರೋಪಿ ಆಗಿರ್ತಕ್ಕಂತಹ ಜನಾರ್ದನ್ ರೆಡ್ಡಿ ಅವರಿಗೆ ಈಗ ಶಿಕ್ಷೆ ಕೂಡ ಪ್ರಕಟ ಆಗಿರುವಂತದ್ದು. ಆದ್ರೆ ಮುಂದಿನ ಹಂತದಲ್ಲಿ ಅವರು ಜೈಲಿಗೆ ಹೋದ್ರು ಕೂಡ ಅವರ ಆಸ್ತಿಯನ್ನ ಮುಟ್ಕೋಲು ಹಾಕೋಬೇಕು, ಜೊತೆಗೆ ಇನ್ನೂ ಹಲವು ಪ್ರಕರಣಗಳಿದ್ದಾವೆ, ಅವು ಕೂಡ ತನಿಖೆ ಆಗಬೇಕು, ಅವರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸಂತೋಷ್ ಸುತ್ತ ವಿನಾಯಕ ಅಬ್ಡಿಗ, ಟಿವಿ ನೈನ್, ಬಳ್ಳಾರಿ.